ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಮುನೇಶ್ Carpenter youtubechannel ಗೆ ಸ್ವಾಗತ ಸುಸ್ವಾಗತ. ಇವತ್ತ ನಮ್ಮೂರ ಗ್ರಾಮ ದೇವತೆಯಾದ ಶ್ರೀ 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 Byalalamma ದೇವಿ ಜಾತ್ರಾ ಮಹೋತ್ಸವ ನಡೀತಿದೆ. ಈ ತಾಯಿಗೆ Udasalammadevi ಅಂತಲೂ ಸಹ ಹೆಸರಿದೆ, maramma ದೇವಿ ಅಂತಲೂ ಸಹ ಹೆಸರಿದೆ, Byalalamma ಅಂತಲೂ ಸಹ ಹೆಸರಿದೆ. ಮೂರು ಹೆಸರುಗಳಿಂದ ಈ ದೇವಿನ ಕರೀತಾರೆ. ಈ ದೇವಿ ಜಾತ್ರೆಗೆ ನಮ್ಮೂರಿಂದ ಕುರ್ಜು ಸಹ ಹೊಂಟಿದೆ, ನೋಡ್ತಿರ್ಬೋದು. ನಮ್ಮೂರ ಕುರ್ಜಿದು. ಈ ಥರ ಕುರ್ಜುಗಳು ಮೂರು ಬರ್ತವೆ ಜಾತ್ರೆಗೆ. ನಮ್ಮೂರಿಂದ ಇನ್ನೊಂದು ಎರಡೂರಿಂದ ಬರ್ತವೆ ಕುರ್ಜು. ಈ ಕುರ್ಜುಗಳನ್ನೆಲ್ಲ ಜಾತ್ರೆಗೆ ತಗೊಂಡು ಕರ್ಕೊಂಡು ಹೋಗ್ತೀವಿ. ಈ ಜಾತ್ರೆಯಲ್ಲಿ ಪೂರ್ತಿ ಒಂದು ದೊಡ್ಡ ಜನಸಾಗರನೇ ಸಹ ಹರಿದಿರ್ತದೆ ತಾಯಿ ದರ್ಶನ ಮಾಡೋಕ್ಕೆ. ನೀವು ನೋಡ್ತಿರ್ಬೋದು, ತಾಯಿ ಕುರ್ಜಿಗೆ ಬಲಿ ಕೊಡ್ತಿರೋದು ಒಂದು ಕುರಿನ. ಬಲಿ ಕೊಟ್ರೇ ಒಂದು ಯಾವುದೇ ಥರದ ವಿಘ್ನಗಳು ಆಗ್ದಂಗೆ ನಿರ್ವಿಘ್ನವಾಗಿ ನೆರವೇರಲಿ ಅಂತ ಜಾತ್ರೆಗೆ ನಮ್ಮೂರು ಕುರ್ಜಿಗೆ ಮೊದಲು ಒಂದು ಮರಿ ಕಡಿದು ಆ ಮರಿನ ಒಂದು ರೌಂಡು ಸುತ್ತ ಕುರ್ಜಿನ ಸುತ್ತ ಕರ್ಕೊಂಬಂದು ಆ ಚಕ್ರಕ್ಕೆಲ್ಲ ಬಲಿಯ ರಕ್ತ ಕೊಟ್ಟು, ಹಾಗೆ ಮಡೆ ಅನ್ನ ಅಂತ ಮಾಡಿಬಿಟ್ಟು ಮಡೆ ಅನ್ನನೂ ಸಹ ಪೂಜೆ ಮಾಡಿ ಮೊದಲು, ಅದಾದಮೇಲೆ ಈ ಥರ ಬಲಿ ಕೊಟ್ಟು ಕುರ್ಜನ್ನ ಕರ್ಕೊಂಡು ಜಾತ್ರೆಗೆ ಹೋಗ್ತೀವಿ. ಇವಾಗ ಬಲಿ ಎಲ್ಲ ಕೊಟ್ಟಿದ್ದಾಯಿತು. ಇವಾಗ ತೇರು ಪೂಜೆ, ಕುರ್ಜಿನ ಪೂಜೆ ಎಲ್ಲ ಆದಮೇಲೆ ಕುರ್ಜನ್ನ ಕರ್ಕೊಂಡು ಹೋಗ್ಬೇಕು. ನೋಡಿ, ಮೊದಲು ದನಗಳ ಕೈಲಿ ಕುರ್ಜನ್ನ ಕರ್ಕೊಂಡೋಗಿ ದನಗಳ ಜೊತೇಲಿ. ಇವಾಗ ಚೇಂಜ್ ಮಾಡಿ ಇವಾಗ ಏನು ಮಾಡಿದ್ದಾರೆ ಅಂದರೆ, ಊರಲ್ಲೆಲ್ಲ ಸೇರಿ ಹೊಸ ಕುರ್ಜು ಮಾಡಿಸಿ ಹೊಸ ಕುರ್ಜನ್ನ ಟ್ಯಾಕ್ಟ್ರಿಲಿ ಎಳ್ಕೊಂಡು ಹೋಗೋ ರೀತಿ ಮಾಡಿದ್ದಾರೆ. ಅದೇ ಥರ ನೋಡ್ತಿರ್ಬೋದು, ಇವಾಗ ಕುರ್ಜನ್ನ ಎಳ್ಕೊಂಡು ಹೋಗ್ತಿದ್ದೀವಿ. ಮೇಲ್ಗಡೆ ಎಲ್ಲ ಕಳಸಕ್ಕೆ ಲೈನ್ ತಗಲಬಾರ್ದು ಅಂದ್ಬಿಟ್ಟು ಲೈನ್ ಎತ್ತ ಕಡ್ಡಿಗಳಿಂದ ಆ ಲೈನ್ನೆಲ್ಲ ಮೇಕೆ ಎತ್ಕೊಂಡು ನಿಧಾನವಾಗಿ ಕರ್ಕೊಂಬತ್ತಿದ್ದೀವಿ ಕುರ್ಜನ್ನ. ಈ ಕುರ್ಜೆ ಪೂರ್ತಿ ಸಪ್ರೇಟ್ ಇದೆ, ಟ್ಯಾಕ್ಟ್ರಿಗೆ ಇಂಜಿನ್ಗೆ ಫಿಟ್ ಮಾಡ್ಕೊಳಂಗೆ ಮಾಡಿಸಿರೋದು ಊರೆಲ್ಲ ಸೇರಿ. ಈ ಥರದ ಕುರ್ಜು ಟೋಟ್ಲು ಮೂರು ಬರ್ತವೆ. ಅದರೊಳಗೆ ನಮ್ಮೂರ್ದು ಮಾತ್ರ ಈ ಥರ ಟ್ಯಾಕ್ಟ್ರಲ್ಲಿ ಎಳ್ಕೊಂಡು ಹೋಗೋ ಟೈಪಲ್ಲಿ ಮಾಡಿಸಿರೋದು. ಯಾಕೆಂದರೆ ನಮ್ಮೂರಲ್ಲಿ ಮೊದಲು ಹಂಗೆ ಯಾರು ಇವಾಗ ಹೋರಿ ಕರುಗಳ್ನ ಹಸುಗಳ್ನ ಸಾಕಿಲ್ಲ. ಎಲ್ಲ ಇವು ಮಾಮೂಲಿ ಹಾಲು ಕೊಡೋ ಹಸುಗಳ್ನ HF ಹಾಗೆ ನಾಟಿ ಕ್ರಾಸು ಇಂಥವನ್ನ ಸಾಕೊಂಡಿದ್ದಾರೆ. ಇವು ಗೇಮೇ ಮಾಡೋರು ಹಳ್ಳಿಗಳಲ್ಲೂ ಕಡಿಮೆ ಆದಂಗೆ ಕಡಿಮೆ ಆದಂಗೆ ಪರಿಸ್ಥಿತಿಗೆ ತಕ್ಕನಾಗಿ ದೇವ್ರ ಕಾರ್ಯಗಳನ್ನ ನೆರವೇರ್ತಿದ್ದಾವೆ. ನೋಡ್ತಿರ್ಬೋದು, ಕುರ್ಜ್ನ ಇವಾಗ ಎಳ್ಕೊಂಬಂದರು. ಇವಾಗ jatre ಒಳಕ್ಕೆ ಬಂದು ಎಲ್ಲರೂ. ಇದು ಗೊಲ್ಲರಟ್ಟಿ ಆರತಿ ಅಂತ ಕರೀತಾರೆ. ಈ ಆರತಿ ಬಂದಾದಮೇಲೆ Byalalamma ತಾಯಿನ ತೇರಿ, Byalalamma ಅವ್ರದ್ದು ದೊಡ್ಡ ತೇರಿದೆ. ಆ ತೇರಿನೊಳಗೆ ಕುಣಿಸಿ ಎರಡು ಸರಿ ಆ ಕಡೆಯಿಂದ ಈ ಕಡೆಗೆ ಒಂದು ವರ್ಷ ದೂರ ಎಳಿತಾರೆ ತೇರನ್ನ. ಅದೇ ಥರ ಈ ಥರ ಆರತಿಗಳು ನಮ್ಮ ಮಾಯಸಂದ್ರ ಹೋಬ್ಳಿಲೇ ಅತೀ ಸುಂದರವಾಗಿ ದೊಡ್ಡ ಆರತಿಯಾಗಿ ಮಾಡ್ಕೊಂಬರೋದು ಅಂದರೆ ನಮ್ಮ Byalalamma ಜಾತ್ರೆಗೆ. ಟೋಟ್ಲು ತೀರಾ ದೊಡ್ಡ ಆರತಿ ಅಂದರೆ ದೊಡ್ಡ ಆರತಿ ಇದ್ದಾವೆ, ನೋಡ್ತಿರ್ಬೋದು ನೀವು. ಎಷ್ಟು ಅಂದರೆ ಗಂಡಸರುಗಳು ಆರತಿ ಹೊರ್ತಾರೆ ಈ ಹಬ್ಬದಲ್ಲಿ, ಹೆಂಗಸ್ರೇ ಅಂತ ಅಲ್ಲ, ಗಂಡಸರು ಸಹ ಈ ಆರತಿ ಹೊತ್ತು ಅಲಂಕಾರ ಮಾಡಿರೋದಕ್ಕೆ ಕಡಿಮೆ ಇಲ್ಲ ಅಂದರೂ ಒಂದೊಂದು ಆರತಿಗೆ ಒಂದು 25,000 30,000 ಖರ್ಚು ಮಾಡಿರ್ತಾರೆ ಒಂದೊಂದು ಆರತಿಗೆ. ಹೊಂಬಾಳೆ ಹೂವು, ಅದಕ್ಕೆ ಅಲಂಕಾರಕ್ಕೆ ಏನೇನು ಬೇಕು ಎಲ್ಲ ಥರಕ್ಕೂ ತುಂಬ ಖರ್ಚು ಮಾಡ್ಕೊಂಡು ಈ ಹಬ್ಬಕ್ಕೆ ಅವರು ಗ್ರ್ಯಾಂಡಾಗಿ ಆರತಿಗಳ್ನೇ ಒಂದು ಅರೆದೋಣು ಕರ್ಕೊಂಬಂದು ತಾಯಿಗೆ ಪೂಜೆ ಮಾಡಿಸೋದು. ಈ ಆರತಿ ಬಂದಾಗ ಪೂರ್ತಿ ಒಂದು ರೌಂಡು jatre ಒಂದು ರೌಂಡ್ ಬರುತ್ತೆ. ಎಲ್ಲ ಬಂದು ಆರತಿಗಳ್ನೆಲ್ಲ ತಾಯಿ ಗರ್ಭಗುಡಿ ಮುಂದೆ ಪೂಜೆ ಮಾಡಿಸಿ ಆಮೇಲೆ ಆರತಿಗಳ್ನ ಹಿಂತಿರ್ಕೊಂಡು ಕರ್ಕೊಂಡು ಹೋಗ್ತಾರೆ. ನೋಡ್ತಿರ್ಬೋದು ಎಷ್ಟು ದೊಡ್ಡ ಆರತಿ ಅಂತ. ಈ ಆರತಿಗಳಿಗೆ ಅವರು ಕೇಳಿದೆ ನಾನು ಹಂಗೆ, ಅವರು ಈ ಕುಣಿಬೇಕಾದ್ರೆ ನಾನು ಏನು ಕೇಳೋಕೆ ಹೋಗಲಿಲ್ಲ, ಆ ಗಾಬರೀಲಿ ಇರ್ತಾರೆ ಅಂತ ಅಂದ್ಬಿಟ್ಟು ಫ್ರೀಡಮ್ ಆದಾಗ ನಾನು ಸುಮ್ಮನೆ ಹಂಗೆ ಕೇಳಿದಾಗ ಒಂದು 25,000 ಹತ್ತತ್ರ ಆಗಿದೆ ನಮ್ಮ ಆರತಿಗೆ ಅಂತ ಹೇಳಿದ್ರು. ಈ ಥರದವೇ ತುಂಬ ಆರತಿಗಳು ಬಂದಿದ್ದು. ಎಷ್ಟು ನೀಟಾಗಿ ಅಲಂಕಾರ ಮಾಡಿದರು ಅಂದರೆ ಆರತಿಗಳಿಗೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆ ತಾಯಿಗೆ ಆರತಿ ಒಳಗೆ ಕುಂತು ಬಿಟ್ಟಾರೆ ಅನ್ನಂಗೆ ಅಷ್ಟು ನೀಟಿಗೆ ಅಲಂಕಾರ ಮಾಡಿ ತಾಯಿ ಹಬ್ಬನ ನೆರವೇರಿಸ್ತಾ ಬಂದರು. ನೋಡ್ತಿರ್ಬೋದು, ಈ ತುಂಬ ಆರತಿಗಳ್ನ ಇವಾಗೆಲ್ಲ ಈ ಥರ ಅರೆದೋಣದ ಸಮೇತ ಕುಣ್ಕೊಂಡು ಆ ತಾಯಿಯ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಒಂದು ಕಡೆಯಿಂದ ಕಡಿಮೆ ಇಲ್ಲ ಅಂದರೂ ಒಂದು 300-400 ಆರತಿ ಇರ್ಬೇಕು ಇದ್ರೊಳಗೆ. ಅದರೊಳಗೆ ಹಿಂದೆಗಡೆನೂ ಇದಕ್ಕಿಂತ ದೊಡ್ಡ ದೊಡ್ಡ ಆರತಿ ಇದ್ದಾವೆ. ಅಂದರೆ ಎಲ್ಲ ತನಕ ವಿಡಿಯೋ ಮಾಡೋಕ್ಕಾಗಲ್ಲ, ನಾವು ಫ್ರಂಟಲ್ಲಿ ಮಾತ್ರ ನಿಂತ್ಕೊಂಡು ವಿಡಿಯೋ ಮಾಡೋಕ್ಕೆ ಸಾಧ್ಯ. ಅಂದರೆ ತುಂಬ ಜನ ಈ ಕಡೆಗೆ ನೋಡ್ರು ಎಲ್ಲರೂ ಒಂದೊಂದು ಕೈಲಿ ಮೊಬೈಲ್ ಇಟ್ಕೊಂಡಿದ್ದಾರೆ, ನೋಡ್ತಿರ್ಬೋದು. ಅಷ್ಟು ಇಕ್ಕಟ್ಟಿನ ಪರಿಸ್ಥಿತಿ. ಪೊಲೀಸ್ನವರು ಸಹ ತುಂಬ ಚೆನ್ನಾಗಿ ಯಾವುದೇ ಗಲಾಟೆಗಳಾಗ್ದಂಗೆ, ಯಾವುದೇ ಥರದ್ದು ಒಂದು ಹಿತಕರ ಘಟನೆಗಳು ನಡೀದಂಗೆ ಎಚ್ಚರಿಕೆ ವಹಿಸಿ ತಾಯಿಯ ಜಾತ್ರೆನ ನಿರ್ವಿಘ್ನವಾಗಿ ನಡೆಯಂಗೆ ಪ್ರೋತ್ಸಾಹಿಸ್ತಿದ್ರು. ಎಷ್ಟು ಜನ ಇದ್ದರೂ ಏನು ಅಂದರೆ ಏನಾರು ಒಂದು ಸಣ್ಣ ಪುಟ್ಟ ಗಲಾಟೆ ಆಗಿಬಿಟ್ರೆ ಅದೇನೋ ಒಂಥರ ಆ ಜಾತ್ರೆಲಿ ಒಂದು ಸ್ವಲ್ಪ ಮಂಕು ಕವ್ದಂಗೆ ಆಗ್ಬಿಡ್ತದೆ. ಆ ಥರ ಯಾವುದೇ ಥರದ ಹಿತಕರ ಘಟನೆಗಳು ನಡೀದಂಗೆ ಈ jatre ನಡೀತದೆ. ಏಕೆಂದರೆ ಅಷ್ಟೇ ಬಿಗಿ ಬಂದೋಬಸ್ತಿರುತ್ತೆ. ಏನಿಲ್ಲ ಅಂದರೂ ಒಂದು 20 ಜನ, 25 ಜನ ಪೊಲೀಸರುಗಳು ನೇಮಕ ಆಗಿರ್ತಾರೆ ಈ ಜಾತ್ರೆಗೆ. ನೋಡ್ತಿರ್ಬೋದು ಸುತ್ತ ಎಷ್ಟು ಜನ ಸಾಗರನೇ ಹರಿದಿದೆ ಅಂತ. ತಾಯಿ ಆಶೀರ್ವಾದ ಪಡೆಯೋಕ್ಕೆ ಸುಮಾರು ದೂರದಿಂದ ಬಂದಿರ್ತಾರೆ, ಬೆಂಗಳೂರು ಎಲ್ಲ ಕಡೆಯಿಂದನೂ. ನೋಡ್ತಿರ್ಬೋದು ಇವಾಗ ಎಲ್ಲ ಇವಾಗ ಆರತಿಗಳು ಪೂಜೆ ಆದಮೇಲೆ ತಾಯಿನ ದೊಡ್ಡ ತೇರಿಗೆ ತಾಯಿನ ಅಲಂಕರಿಸ್ತಾರೆ. ಅಲಂಕರಿಸಿ ತೇರನ್ನ ಮುಂದಕ್ಕೆ ಒಂದ್ಸರಿ ಕರ್ಕೊಂಡು ಹೋಗ್ಬಿಟ್ಟು ಅಷ್ಟು ದೂರ, ಆಮೇಲೆ ತಿರ್ಗಾ ಹಿಂದಕ್ಕೆ ಕರ್ಕೊಂಬಂದು ಅದೇ ಜಾಗಕ್ಕೆ ನಿಲ್ಲಿಸ್ತಾರೆ. ಇದಕ್ಕೆ ಇವಾಗ ತಾಯಿನ ತೇರಿನೊಳಗೆ ಕುಣ್ಸೋಕ್ಕೆ ಕರ್ಕೊಂಡು ಹೊರಟಿದ್ದಾರೆ. ನೋಡ್ತಿರ್ಬೋದು. ಮೊದಲಿಲ್ಲಿ ಆಲ್ದ ಗುಡಿ ಇತ್ತು. ಇವಾಗ ಆಲ್ದ ಗುಡಿ ತೆಗೆದ್ಬಿಟ್ಟು ಕಲ್ಲಿನ ದೇವಸ್ಥಾನ ಕಟ್ಟಿದ್ದಾರೆ. ಸುತ್ತ ಪಿಲ್ಲರ್ಗಳನ್ನ ಹಾಕಿ ಹೊಸ ದೇವಸ್ಥಾನ ಇದು. ಮುಂಚೆ ಇದು ಹೋದ ವರ್ಷ ಆಚೆ ವರ್ಷ ಇದ್ದಿದ್ದು ದೇವಸ್ಥಾನ ಆಲ್ದು, ಅಂದರೆ ಆ ಆಡಿನ ಹಾಲುಗಳಲ್ಲಿ ತಾಯಿಗೆ ಗುಡಿ ಕಟ್ಟಿದ್ರಂತೆ. ಅದೇ ಥರ ವರ್ಷ ವರ್ಷ ಏನು ಮಾಡ್ತಿದ್ರು ಅಂದರೆ ಆಡಿನ ಹಾಲು ಕರೆದು ಒಂದು ಸ್ವಲ್ಪನಾರ ಹಾಲಿ ಸುಣ್ಣದ ಹಾಲು ಎಲ್ಲ ಮಿಕ್ಸ್ ಮಾಡ್ಕೊಂಡು ತಾಯಿ ಗರ್ಭಗುಡಿಗೆ ಬಳಿತಿದ್ರು. ಇವಾಗ ಗರ್ಭಗುಡಿ ಹಾಲಿಂದೆಲ್ಲ ತೆಗೆದುಬಿಟ್ಟು ಹಾಲು ಗುಡಿ ಅಂತಲೇ ಕರಿತಿದ್ರು ಮುಂಚೆ. ಇವಾಗ ಅದನ್ನು ತೆಗೆದು ಹೊಸ ದೇವಸ್ಥಾನ ಕಟ್ಟಿದ್ದಾರೆ. ಇದೇ ಫಸ್ಟು ಓಪನ್ ಆದಾಗ ಈ ತಾಯಿ ಇಲ್ಲಿಗೆ ಬಂದು ಆಸೀನಳಾಗಿ ಈ ಜಾತ್ರೆಯಲ್ಲಿ ಎಲ್ಲ ಒಂದು ಉತ್ಸವಗಳಿಗೆ ಚಾಲನೆ ನೀಡಿರೋದು. ಇನ್ನು ಅಂದರೆ ಒಂದು ಸ್ವಲ್ಪ ಪೇಂಟಿಂಗ್ ಕೆಲಸ ಹಂಗಂಗೆ ಇದೆ. ಅಂದರೆ ದೇವಸ್ಥಾನ ಪೂರ್ತಿ ಓಪನ್ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ನೀಟಾಗಿ ನೋಡ್ತಿರ್ಬೋದು. ಮೇಲ್ಗಡೆ ಗೋಪುರದ ವಿಗ್ರಹಗಳಿಗೆ ಆಗ್ಬೋದು, ಎಲ್ಲ ವೈಟ್ ಪ್ರೈಮರ್ ಎಲ್ಲ ಬಳ್ದಿದ್ದಾರೆ. ಇನ್ನು ಕಲರ್ ಪೇಂಟ್ ಏನೂ ಮಾಡಿಲ್ಲ. ನೋಡ್ತಿರ್ಬೋದು ತಾಯಿನ ಇವಾಗ ತೇರಿಗೆ ಇಲ್ಲಿದೆ ನೋಡಿ ದೊಡ್ಡ ತೇರು, ಅದೇ Byalalamma ನ ದೊಡ್ಡದು ತೇರು. ಅದನ್ನು ಇದಕ್ಕೆ ಒಂದು 4-5 ವರ್ಷದ ಹಿಂದೆ ಮಾಡಿಸಿದ್ದು, ಅದನ್ನು ಹೊಸ ತೇರೇ ಅದು. ಇವಾಗ ತೇರೊಳಗೆ ಕರ್ಕೊಂಡೋಗಿ ಕುಂಡ್ಸಿ ಆ ತಾಯಿನ ಆ ಕಡೆಯಿಂದ ಈ ಕಡೆಗೆ ಒಂದೆರಡು ಸರಿ ಎಳೆದು ಆ ತಾಯಿನ ಮೆರವಣಿಗೆ ಮಾಡ್ತಾರೆ. ತುಂಬ ಸಂಜೆ ಆರ್ಕೆಸ್ಟ್ರಾ ಇದೆ. ಆಮೇಲೆ ಬೆಳ್ಳಿ ರಥದಲ್ಲಿ ತಾಯಿನ ಊರೊಳಗೆ ಕರ್ಕೊಂಡು ಹೋಗುವಂಥದ್ದೆಲ್ಲ ಇದೆ. ಅಂದರೆ ನಾವು ಮಕ್ಳ ಜೊತೆ ಬಂದಿರೋದ್ರಿಂದ ನಾನು ಇವಾಗ ಮಕ್ಳ ಜೊತೆ ಬಂದಿಲ್ಲ, ಮಕ್ಕಳನ್ನ ಮನೆತನೇ ಬಿಟ್ಟು ಬಂದಿದ್ದೀನಿ. ನಾನು ನಮ್ಮ ಫ್ರೆಂಡ್ಸ್ ಬಂದಿದ್ದು. ಅವರೆಲ್ಲ ತೆಗಿ ತೆಗಿ ಅಂತ ಹೋದರು. ನಾನು ವಿಡಿಯೋ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಒಟ್ಟಿನಲ್ಲಿ ರೌಂಡ್ ಆಗ್ತಾಯಿದ್ದೀನಿ jatre. ನಾನು ಎಲ್ಲೆಲ್ಲಿ ಏನೇನು ನೋಡಬೇಕು ಅದನ್ನು ಮೇನ್ ಮೇನ್ ಏನೇನು ನೋಡ್ಕೊಬೇಕು ಅದನ್ನು ನೋಡ್ಕೊಂಡಿವೆ, ಬೇಕು ಅಂದಿದ್ದು ವಿಡಿಯೋ ಮಾಡ್ಕೊಂಡಿವೆ, ಬಂದ್ಬಿಡಿವೆ. ಆ ಥರ ನಾನು ಓಡಾಡ್ತಿದ್ದೆ. ನಮ್ಮ ಫ್ರೆಂಡ್ಸ್ಗಳೆಲ್ಲ ಪೂರ್ತಿ jatre ಒಳಗೆ ಹೋಗಿದ್ರು. ನಾನು jatre ಒಳಗೆ ಅಂದರೆ ನಾನು ರೇರು jatre ಒಳಗೆಲ್ಲ ಓಡಾಡಬೇಕು ಅಂದರೆ ನಮಗೆ ಅಷ್ಟಕ್ಕಷ್ಟೇ. ಅಂದರೆ ಏನು ಅಂದರೆ ಒಂದು ಕುಣಿಸೋದು, ಅರೆ ದೋಣಿನೋ ಈ ಸೌಂಡ್ ಕೇಳಬೇಕು ಅಂದ್ರೆ ನನಗೆ ಬಲ ಇಷ್ಟ. ನೋಡ್ತಿರ್ಬೋದು ಎಲ್ಲ ಇವಾಗ ದೇವ್ರು ಕೂರಿಸ್ತಿದ್ದಂಗೆ ತೇರನ್ನ ಎಳಿತಿದ್ದಂಗೆ Byalalamma ನ ದೊಡ್ಡ ತೇರಿದು. ತೇರು ಎಳಿತಿದ್ದಂಗೆಯ ಬಾಳೆಹಣ್ಣು ಆಮೇಲೆ ಒಂದು ಏನೋ ಒಂದು ಹರಕೆ ಸಂಕಲ್ಪ ಏನಿರುತ್ತೋ ಅವರು ಕಳ್ಸಕ್ಕೆ ಹೊಡಿಬೇಕು ಅಂತ ಬಾಳೆಹಣ್ಣಲ್ಲಿ ಹೊಡಿತಾರೆ. ಒಬ್ಬೊಬ್ಬರು ಲಕ್ಕು ಹೊಡಿತದೆ, ಒಬ್ಬೊಬ್ರದ್ದು ಹೊಡಿಯಲ್ಲ. ನೋಡ್ತಿರ್ಬೋದು ತುಂಬ ಬಾಳೆಹಣ್ಣ ಎಸಿತಾರೆ. ಆ ತಾಯಿನ ಕುಂಡಿಸ್ತಿದ್ದಂಗೆ ಪೂರ್ತಿ ಸುತ್ತ ಆ ಜಾಲರಿ ಕವರ್ ಮಾಡಿಬಿಡ್ತಾರೆ. ಮೆಸ್ಸಿಂದು ಟೈಪಲ್ಲಿ ಜಾಲರಿ ಇರುತ್ತಲ್ಲ, ಆ ಜಾಲರಿಲಿ ಅದಕ್ಕೆ ಅಂತಲೇ ಮಾಡಿಸಿದ್ದಾರೆ. ಅದರೊಳಗೆ ಕವರ್ ಮಾಡ್ತಾರೆ. ಕವರ್ ಮಾಡ್ತಿದ್ದಂಗೆ ತೇರನ್ನ ಅಲ್ಲಿ ಊರಿನ ಗುಡಿಗೌಡ್ರ ಕೈಲೆಲ್ಲ ಪೂಜೆ ಮಾಡಿಸಿ ತೇರಿಗೆ ಚಾಲನೆ ನೀಡ್ತಾರೆ. ಲೈಟಿಂಗ್ಸ್ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ತನಕನೂ ಸಹ ತೇರನ್ನ ಎಳ್ಕೊಂಡು ಹೋಗ್ತಾರೆ. ಅಲ್ಲಿಂದ ತಿರ್ಗಾ ಈ ಕಡೆಗೆ ಇನ್ನೊಂದು ಸರಿ Byalalamma ನ ಈ ಕಡೆಗೆ ತಿರುಗಿಸ್ಕೊಂಡು ತಿರ್ಗಾ ಈ ಕಡೆಗೆ ಒಂದ್ಸರಿ ಎಳ್ಕೊಂಬರ್ತಾರೆ. ನೋಡ್ತಿರ್ಬೋದು ಅಲ್ಲೇ ಹತ್ತಿರ ಹೋದಾಗ ಒಂದು ಸ್ವಲ್ಪ ಬೆಳಕಿತ್ತು, ಇತ್ತಾಗೆ ಎಳ್ಕೊಂಬರೋ ಅಷ್ಟೊತ್ತಿಗೆ ಅಲ್ಲೇ ಬೆಳಕು ಕಡಿಮೆ ಆಯಿತು. ಅಂದರೆ ಸಂಜೆ ಟೈಮಲ್ಲೇ ಈ ತೇರು ಎಳೆಯೋದು. ಪೂರ್ತಿ ಜನ ಎಷ್ಟು ಸ್ಪೀಡಾಗಿ ಎಳೀತಾರೆ ಅಂದರೆ ಕೆಳಕ್ಕೆ ಇದನ್ನು ಮರ ಒಂದು ಸ್ವಲ್ಪ ಸೈಡ್ ಮರ ಅಂತ ಕೊಡ್ತಾರೆ, ಅದನ್ನು ಇನ್ನೊಂದೇನೋ ಹೆಸರು ಹಿಡ್ದು ಕರೀತಾರೆ. ಆ ಮರ ಕೊಡೋಕ್ಕೂ ಸಹ ಬಿಡಲ್ಲ, ಅಷ್ಟು ಜೋರಾಗಿ ಎಳೀತಾರೆ ತೇರನ್ನ. ತುಂಬ ಸ್ಪೀಡಾಗಿ ಬರುತ್ತೆ ಅದು. ಏನು ಅಂದರೆ ಅಲ್ಲಿ ಒಂದು ಸ್ವಲ್ಪ ಮಣ್ಣು ಲೂಸ್ ಇರೋದ್ರಿಂದ ಆ ಫೋರ್ಸ್ ಏನೇ ಎಳೆದ್ರೂ ನಿಧಾನಕ್ಕೆ ಒಂದು ಸ್ವಲ್ಪ ಮೂವ್ ಆಗುತ್ತೆ ತೇರು. ಇದೆಲ್ಲ ಆದಮೇಲೆ ತೇರಿಂದ ತಿರ್ಗಾ ತಾಯಿ ನಮ್ಮವ್ವನ್ನ ಜಗನ್ಮಾತೆ ಜಗಜ್ಜನನಿಯಾದ ಶ್ರೀ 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 Byalalamma ದೇವಿನ ಕೆಳಕ್ಕಿಳಿಸಿ ತಿರ್ಗಾ ಗುಡಿ ಹತ್ರಕ್ಕೆ ಕರ್ಕೊಂಬರ್ತಾರೆ. ಗುಡಿ ಹತ್ರ ಕರ್ಕೊಂಬಂದಾದ್ಮೇಲೆ ನಾಳಿಕೆ ಗಾವಿದೆ, ಈ ದೇವಿದು ಗಾವು ಸಿಗಿಯೋದಿದೆ. ಇವತ್ತು ನೈಟ್ ಎಲ್ಲ ಪೂರ್ತಿ ದೇವ್ರು ಇಲ್ಲಿಂದ ಇಲ್ಲೇ ಇರುತ್ತೆ, ಇಲ್ಲದೇ ಅಲ್ಲಿ ಊರೊಳಗೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನೋಡ್ತಿರ್ಬೋದು ನಮ್ಮೂರು ಕುರ್ಜಿ ಇಲ್ಲಿ ನಿಂತಿದೆ. ಇದು ಅತ್ತಾಗಿನ್ನ ಮೂರು ಕುರ್ಜುಗಳು ಸಹ ಇದ್ದಾವೆ. ಟೋಟ್ಲು 3 ಕುರ್ಜು. ಇವಾಗೆಲ್ಲ ನೈಟ್ ಆಗಿರೋದ್ರಿಂದ ಲೈಟಿಂಗ್ಸ್ ಎಲ್ಲ ಆನ್ ಆಗಿ ಪೂರ್ತಿ ಜಿಗಿ ಜಿಗಿ ಅಂತಿದೆ ಜಾತ್ರೆನೆಯ. ಎಲ್ಲ ಒಂಥರ ಎತ್ತಾಗ ನೋಡಿದ್ರು ಒಂಥರ ಕಣ್ಣಿಗೆ ಸೆಳೆಯಂಥ ನೋಟಗಳೇ.
ಇದೆಲ್ಲ ಆಯಿತು. ಇನ್ನು ನಾನು ತಿರ್ಗಾ ಬೆಳಗ್ಗೆ ಬರೋಣ ಅಂದ್ಬಿಟ್ಟು, ನಾಳೆಗೆ ಬಂದು ಪೂಜೆ ಮಾಡ್ಸೋಣ ಅಂತ ಅಮ್ಮರು ಅಂದರು. ಅದಕ್ಕೆ ಬೆಳಗ್ಗೆ ಬರೋಣ ಅಂದ್ಬಿಟ್ಟು ನಾನು ಒಂದು ರೌಂಡೆಲ್ಲ jatre ಓಡಾಡಿದೆ. ಮಕ್ಕಳಿಗೆ ಅಂತ ಏನೂ ತಾಳಲಿಲ್ಲ ಸದ್ಯಕ್ಕೆ. ಅವರು ಇದನ್ನು ಬೋಂಡ ಬಜ್ಜಿ ಬೇಕು ಅಂದರು. ಬೋಂಡ ಬಜ್ಜಿ ತಾಳೋಣ ಅಂತ jatre ಒಳಗೆ ಹೋಗಿ ಅಲ್ಲಿಂದ ಒಂದು ರೌಂಡ್ ಎಲ್ಲ ಓಡಾಡ್ಕೊಂಡು jatre ಒಳಗೆ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಐಸ್ ಕ್ರೀಮ್ ಅಂಗಡಿ, ಆಮೇಲೆ ಮಕ್ಕಳ ಐಟಮ್ ಅಂಗಡಿ, ಕೆಲವು ಆಟಿಕೆಗಳನ್ನೆಲ್ಲ ಬೆಳಗ್ಗೆ ತಗೊಳೋಣ ಅಂದ್ಬಿಟ್ಟು ಬಂದೆ. ಇವಾಗ ನೋಡ್ತಿರ್ಬೋದು, ನಾನು ಬೆಳಗ್ಗೆ ಮಾರ್ನಿಂಗ್ ಬಂದು ಇವಾಗ ನನ್ನ ಮಗ, ನಮ್ಮ ಮಿಸ್ಸಸ್ಸು ಹಾಗೆ ಅಮ್ಮ ಅಲ್ಲೆಲ್ಲ ನಿಂತಿದ್ದಾರೆ. ಅಲ್ಲಿ ಮುಂದೆಗಡೆ ಆಪೋಸಿಟಲ್ಲಿ ನಿಂತಿದ್ದಾರೆ. ನಾನು, ನನ್ನ ಮಗಳು, ನಮ್ಮ ಅಪ್ಪಾಜಿ ಎಲ್ಲ ಕಬ್ಬಿನಾಲು ಕುಡಿಯೋಣ ಅಂತ ಬಂದು ಕಬ್ಬಿನಾಲು ಹರಿಯೋಕ್ಕೆ ಹೇಳ್ಬಿಟ್ಟು ಅತ್ತಾಗಿತ್ತಾಗ ನೋಡ್ತಾ ಇದ್ದೆ ನಾನು. ಇಷ್ಟು ನಮ್ಮ Byalalamma ನ ದೇವಿಯ jatre. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ವಿಸಿಟ್ ಮಾಡಿಲ್ಲ, ದಯವಿಟ್ಟು ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆ ತಾಯಿಯ ಆಶೀರ್ವಾದ ಸದಾಕಾಲ ಎಲ್ಲರ ಮೇಲೂ ಇರಲಿ.